ನಮಸ್ತೆ ಆತ್ಮೀಯರೇ, ಯುಗಾದಿ ಹಬ್ಬದ ಶುಭಾಶಯಗಳು ನಿಮಗೂ, ನಿಮ್ಮೆಲ್ಲರಿಗೂ, ಸಮಸ್ತ ನಾಡಿಗೂ, ಸಮಸ್ತ ಭಾರತದ ಜನತೆಗಳಿಗೂ. ನಡೆದಂತೆ ನುಡಿದುಕೋ, ನುಡಿದಂತೆ ನಡೆದುಕೋ ಎಂಬ ಮಾತಿನಂತೆ ನಾನೇ ಹೇಳಿದ್ದೆ, ಕಡಿಮೆ ಎಂದರೂ ಪ್ರತಿಯೊಬ್ಬ ಮನುಷ್ಯ ವರ್ಷಕ್ಕೆ ಎರಡು ಒಳ್ಳೆಯ ಗಿಡವನ್ನು ನೆಟ್ಟು ಮರವಾಗುವವರೆಗೂ ಬೆಳೆಸಬೇಕು ಎಂಬುವಂಥದ್ದು. ಹಾಗೆಯೇ ನಾವು ಈ ವರ್ಷ, ಹೊಸ ವರ್ಷ, ನಮ್ಮ ಯುಗಾದಿ ಹಬ್ಬದಂದು ಒಂದು ಮಾವಿನ ಗಿಡ ನೆಡುವುದರ ಮೂಲಕ ಆರಂಭ ಮಾಡೋಣ ಬನ್ನಿ ಸ್ನೇಹಿತರೆ. ಇದು ಮಾವಿನ ಗಿಡ ತಂದಿದ್ದೀನಿ, ಬಿಸಿಲಿಂದ ಹೀಗಾಗಿದೆ. ನಾವು ನಡೆದುಕೊಂಡಂತೆ ನುಡಿದರೆ ಮಾತ್ರ ಮನುಷ್ಯನಿಗೆ ಒಂದು ಬೆಲೆ ಅನ್ನುವಂಥದ್ದು ಇರುತ್ತದೆ. ನಾವು ಹೊಸ ವರ್ಷ ಆರಂಭ ಮಾಡುವುದಕ್ಕೆ ಒಂದು ಮಾವಿನ ಗಿಡ ನೆಟ್ಟಾಯಿತು. ಇದನ್ನು ದಿನ ನಾವು ಹೇಗೆ ಬೆಳೆಯುತ್ತೀವೋ ಹಾಗೆ ಅದನ್ನು ಕೂಡ ಮರವಾಗುವವರೆಗೂ ಬೆಳೆಸುತ್ತಾ ಬೆಳೆಸಿಕೊಂಡು ಹೋಗುವಂಥದ್ದು. ನಾವು ನೆಡುವಂತಹ ಗಿಡ ತನ್ನ ನೆರಳನ್ನು ತಾನೇ ಸವಿಯುವುದಿಲ್ಲ, ಹಾಗೆಯೇ ತನ್ನ ಹಣ್ಣುಗಳನ್ನು ಕಾಯಿಗಳನ್ನು ತಾನೇ ತಿಂದುಕೊಳ್ಳುವುದಿಲ್ಲ. ಒಂದು ಗಿಡ ನಾವು ನೆಡುವುದು ಮರವನ್ನಾಗಿಸಿದರೆ ಆ ಮರವೇ ತನ್ನ ನೆರಳಿನಿಂದ ದಣಿದು ಬಂದವರಿಗೆ ನೆರಳು ನೀಡಿ, ತನ್ನ ಹಣ್ಣುಗಳಿಂದ ಹಸಿದು ಬಂದವರಿಗೆ ಹಣ್ಣನ್ನು ನೀಡಿ ಹೊಟ್ಟೆ ತುಂಬಿಸಿ, ಹೀಗೆ ಹಲವಾರು ಗಿಡಗಳನ್ನು ನಾವು ನೆಟ್ಟು ಬೆಳೆಸುವುದರಿಂದ ನಮ್ಮಂಥ ಹಲವು ಜನರಿಗೆ ಸಹಾಯವಾಗುತ್ತಾ ಈ ಪ್ರಕೃತಿಯೇ ಮಳೆ ಬೆಳೆ ಎಲ್ಲ ಚೆನ್ನಾಗಿ ಭೂಮಿಯ ಮೇಲೆ ಬರುವಂತೆ ನೋಡಿಕೊಂಡು ನಮ್ಮ ಪೋಷಣೆಯೇ ಈ ಸ್ವತಃ ಪ್ರಕೃತಿಯೇ ನೋಡಿಕೊಳ್ಳುತ್ತದೆ. ಅದಕ್ಕಾಗಿ ನಾವು ಗಿಡ ನೆಡುವಂಥದ್ದು. ಈಗ ನೆಟ್ಟಿರುವಂತಹ ಗಿಡ ನಮ್ಮ ಯುಗಾದಿ ಹಬ್ಬಕ್ಕೆ, ಹೊಸ ವರ್ಷಕ್ಕೆ ನೆಟ್ಟಿರುವಂತಹದ್ದು. ಈಗ ನೋಡಿ ಸ್ನೇಹಿತರೆ, ಎಷ್ಟು ನೆರಳಿನ ವಾತಾವರಣ ಇಂತಹ ಉರಿ ಬಿಸಿಲಿನಲ್ಲೂ. ಇದು ಕೂಡ ನನ್ನ ಹುಟ್ಟಿದ ದಿನದಂದು ನೆಟ್ಟಿರುವಂತಹ ಇವೆರಡು ತೆಂಗಿನಕಾಯಿಯ ಮರವಾಗಿದೆ, ಮಾವಿನ ಮರವೂ ಆಗಿದೆ. ಗಿಡವನ್ನು ನೆಟ್ಟಿರುವುದು ಮರವನ್ನಾಗಿ ನಾವು ಬೆಳೆಸುವ ಮೂಲಕ ಅದು ಬೆಳೆಯುವಂಥದ್ದು. ಹಾಗೆ ನಮ್ಮ ಜೀವನವನ್ನು ಕೂಡ ಈ ಮರಗಳಂತೆ ಬೆಳೆಸಿಕೊಂಡು ನಾಲ್ಕು ಜನರಿಗೆ ನಮ್ಮಿಂದ ಆದಷ್ಟು ನೆರಳನ್ನು ನೀಡುತ್ತಾ ನಮ್ಮನ್ನು ಬೆಳೆಸಿ ನಮ್ಮ ಜೀವನಕ್ಕೆ ದಾರಿ ಮಾಡಿಕೊಟ್ಟಿರುವಂಥವರಿಗೆ ಹಣ್ಣನ್ನು ನೀಡುತ್ತಾ ನಮ್ಮ ಜೀವನವೂ ಕೂಡ ಹಾಗೆಯೇ ಸುಮಧುರವಾಗಿ ಈ ಪ್ರಕೃತಿಗೆ ಒಳಿತಿಗಾಗಿ ನಮ್ಮ ಜೀವನ ನಡೆಸುವಂಥದ್ದು. ಈ ಪ್ರಕೃತಿಯ ಒಳಿತಿಗೂ ನಮ್ಮ ಒಳಿತಿಗೂ ಇದೊಂದೇ ನಮಗೆ ಮುಖ್ಯವಾದ ದಾರಿ. ನಮ್ಮ ಈ ಭೂಮಿ ತಾಯಿಯನ್ನು ಕಾಪಾಡಿಕೊಂಡು ರಕ್ಷಿಸಿಕೊಂಡು ಮುನ್ನಡೆಯುವುದಕ್ಕೆ. ಸ್ನೇಹಿತರೆ, ನಿಮಗೆ ಇಂತಹ ವಿಚಾರಗಳು ಇಷ್ಟವಾದರೆ ಹೆಚ್ಚು ಹೆಚ್ಚು ಜನ ವೀಕ್ಷಿಸಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮನ್ನು ನಿಮ್ಮಂತೆಯೇ ಬೆಳೆಸಿಕೊಂಡು ಹೋಗಿ ಎಂಬುದು ನಮ್ಮ ಪ್ರಾರ್ಥನೆಯೊಂದಿಗೆ ಧನ್ಯವಾದಗಳು. ಎಲ್ಲರೂ ಸುಖವಾಗಿ ಸಂತೋಷವಾಗಿರಿ. ಪ್ರತಿ ಕ್ಷಣ ನಿಮ್ಮ ಮುಖದಲ್ಲಿ ನಗುಮುಖವಾಗಿರಲಿ. ಧನ್ಯವಾದಗಳು.